ಕನ್ನಡ ನಾಡಿನ ಖ್ಯಾತ ವೈದ್ಯೆ, ಬರಹಗಾರ್ತಿ Anupama Niranjana. ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮೇ ಹದಿನೇಳರಂದು ತೀರ್ಥಹಳ್ಳಿಯಲ್ಲಿ ಹುಟ್ಟಿದ ಅನುಪಮಾಗೆ ಹೆತ್ತವರು ಇಟ್ಟ ಹೆಸರು ವೆಂಕಟಲಕ್ಷ್ಮಿ. ಹುಟ್ಟೂರಿನಲ್ಲೇ ಶಿಕ್ಷಣ ಪಡೆದ ವೆಂಕಟಲಕ್ಷ್ಮಿ ಆಯ್ದುಕೊಂಡ ವೃತ್ತಿ ವೈದ್ಯಕೀಯ. ಕನ್ನಡದ ಪ್ರಮುಖ ಸಾಹಿತಿ ನಿರಂಜನ ಎಂದೇ ಚಿರಪರಿಚಿತರಾದ ಕುಳಗುಂದ ಶಿವರಾವ್ ಅವರನ್ನು ಕುಟುಂಬದವರ ತೀವ್ರ ವಿರೋಧವನ್ನು ಎದುರಿಸಿ ಅಂತರ್ಜಾತೀಯ ವಿವಾಹವಾದರು. ಮದುವೆ ನಂತರ ಎದುರಿಸಿದ ತೊಂದರೆಗಳನ್ನು, ವೈದ್ಯೆಯಾಗಿ ಕಾರ್ಯನಿರ್ವಹಿಸುವಾಗ ಸಿಕ್ಕಿದ ಅನುಭವಗಳನ್ನು ಅಕ್ಷರ ರೂಪಕ್ಕಿಳಿಸಿದ Anupama ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದರು. ಪತಿ ನಿರಂಜನರ ಪ್ರೋತ್ಸಾಹದೊಂದಿಗೆ ಬರವಣಿಗೆಯಲ್ಲಿ ಮತ್ತಷ್ಟು ತೊಡಗಿಸಿಕೊಂಡ Anupama ಕತೆ, ಕಾದಂಬರಿಗಳ ಜೊತೆಗೆ ವೈದ್ಯಕೀಯ ಸಾಹಿತ್ಯವನ್ನೂ ರಚಿಸಿ ಜನಪ್ರಿಯರಾದರು. ಕಾದಂಬರಿ, ಕಥಾಸಂಕಲನ, ಪ್ರವಾಸ, ಅನುವಾದ, ನಾಟಕ, ಶಿಶುಸಾಹಿತ್ಯ, ವೈದ್ಯಕೀಯ ಸಾಹಿತ್ಯ ಮೊದಲಾದ ಪ್ರಕಾರಗಳಲ್ಲಿ ಸಾಹಿತ್ಯ ರಚನೆ ಮಾಡಿದ Anupama ಅವರ ಕತೆ, ಕಾದಂಬರಿಗಳು ತೆಲುಗು, ಮರಾಠಿ ಹಾಗೂ ಮಲಯಾಳಂ ಭಾಷೆಗಳಿಗೆ ಅನುವಾದಗೊಂಡಿವೆ. ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂ, ಆಳ, ದಿಟ್ಟೆ, ಸಂಕೋಲೆಯೊಳಗಿಂದ, ನೂಲು ನೇಯ್ದ ಚಿತ್ರ, ಘೋಷ, ಹೃದಯವಲ್ಲಭ, ಆಕಾಶಗಂಗೆ, ಸಸ್ಯಶ್ಯಾಮಲ, ಮಾಧವಿ ಇವರ ಪ್ರಮುಖ ಕಾದಂಬರಿಗಳು. ಈ ಪೈಕಿ ಮಾಧವಿ ಮಾತ್ರ ಪೌರಾಣಿಕ ಕಥೆಯಾಧಾರಿತ, ಉಳಿದವು ಸಾಮಾಜಿಕ ಪ್ರಜ್ಞೆಯ ಕಾದಂಬರಿಗಳು. ಇವರ ಋಣ ಕಾದಂಬರಿ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಋಣಮುಕ್ತಳು ಸಿನಿಮಾವಾಗಿದೆ.
ನೀನೇನು ಎಲ್ಲರ ಋಣನೂ ತೀರಿಸ್ಬಿಟ್ಟು ಋಣಮುಕ್ತಳಾಗ್ಬಿಟ್ಟೆ.
ಕಣ್ಮಣಿ, ರುವಾರಿಯ ಲಕ್ಷ್ಮಿ, ನೀರಿಗೆ ನೈದಿಲೆ ಶೃಂಗಾರ, ಏಳು ಸುತ್ತಿನ ಮಲ್ಲಿಗೆ, ಹೃದಯ ಸಮುದ್ರ, ಗಿರಿಧಾಮ, ಒಡಲು, ಪುಷ್ಪಕ, ಒಂದು ಗಿಣಿಯ ಕಥೆ ಪ್ರಮುಖ ಕಥಾಸಂಕಲನಗಳು. ಕಲ್ಲೋಲ ಅವರು ರಚಿಸಿರುವ ನಾಟಕ.
ಸ್ನೇಹಯಾತ್ರೆ, ಅಂಗೈಯಲ್ಲಿ ಯೂರೋ ಅಮೆರಿಕ Anupama ಅವರ ಪ್ರವಾಸ ಕಥನವಾದರೆ, ನೆನಪು, ಸಿಹಿ ಕಹಿ ಮತ್ತು ಬರಹಗಾರ್ತಿಯ ಬದುಕು ಇವರ ಆತ್ಮಕಥೆಗಳು. ಶಿಶು ಸಾಹಿತ್ಯಕ್ಕೆ Anupama ನೀಡಿದ ಬಹುದೊಡ್ಡ ಕೊಡುಗೆ ದಿನಕ್ಕೊಂದು ಕಥೆ ಕಥಾಮಾಲಿಕೆ. ಕನ್ನಡದಲ್ಲಿ ಪುರಾಣ, ಜಾನಪದ ಹಾಗೂ ಇತರ ದೇಶಗಳ ಕಥೆಗಳಿರುವ ಈ ಕಥಾಮಾಲಿಕೆಯಲ್ಲಿ ತಿಂಗಳಿಗೆ ಒಂದರಂತೆ ಹನ್ನೆರಡು ಸಂಪುಟಗಳಿದ್ದು ಒಟ್ಟು ಮುನ್ನೂರ ಅರವತ್ತೈದು ಕಥೆಗಳಿವೆ. Anupama ಅವರ ವೈದ್ಯಕೀಯ ಬರಹಗಳು, ಮನೋವೈಜ್ಞಾನಿಕ ವಿಶ್ಲೇಷಣಾತ್ಮಕ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಗಳು. ಹೆರಿಗೆ ಮತ್ತು ಸ್ತ್ರೀರೋಗಗಳ ಬಗ್ಗೆ ಜನಸಾಮಾನ್ಯರಲ್ಲಿದ್ದ ಮೂಢನಂಬಿಕೆಗಳನ್ನು ಕಂಡು ದಾಂಪತ್ಯ ದೀಪಿಕೆ, ವಧುವಿಗೆ ಕಿವಿಮಾತು, ಕೇಳು ಕಿಶೋರಿ, ತಾಯಿ ಮಗು, ಸ್ತ್ರೀ ಸ್ವಾಸ್ಥ್ಯ ಸಂಹಿತೆ, ಶಿಶು ವೈದ್ಯ ದೀಪಿಕೆ ಮೊದಲಾದ ವೈದ್ಯಕೀಯ ಕೃತಿಗಳನ್ನು ರಚಿಸಿದ್ದಾರೆ. ತಮ್ಮ ವೈದ್ಯಕೀಯ ವೃತ್ತಿಯ ಅನುಭವಗಳನ್ನು ಸಾಮಾನ್ಯ ಓದುಗರಿಗೆ ಕಥೆಗಳ ರೂಪದಲ್ಲಿ ಸುಲಭವಾಗಿ ಮುಟ್ಟುವಂತೆ ಮಾಡಿದ ಅವರ ಈ ಬರಹಗಳು ಇಂದಿಗೂ ಪ್ರಸ್ತುತ. ಪತಿ ನಿರಂಜನ ಪಾರ್ಶ್ವವಾಯುವಿಗೆ ತುತ್ತಾದಾಗ ಎಲ್ಲವನ್ನೂ ಧೈರ್ಯದಿಂದ ನಿಭಾಯಿಸಿದವರು Anupama.
ಜನ ದೊಡ್ಡ ಲೇಖಕರು ಅಂತ ಅನ್ನೋ ಹೆಸರು ಪಡೆದಿದ್ರು. ನಾನು ಸಾಕಷ್ಟು ಖ್ಯಾತಿ ಪಡೆದಿದ್ದೆ. ಒಳ್ಳೆಯ ಪ್ರಾಕ್ಟೀಸ್ ಇತ್ತು, ಮುದ್ದಾದಿಬ್ಬರು ಮಕ್ಕಳಿದ್ರು. ಆದರೆ ಅವತ್ತು ಇದ್ದಕ್ಕಿದ್ದಾಗೆ ಎಲ್ಲನೂ ಕಳ್ಕೊಂಬಿಟ್ಟೆ ಅಂತ ಅನ್ನೋ ಒಂದು ಭಾವನೆ ನನಗೆ ಬಂತು.
ಇವರಿಗೆ ತೇಜಸ್ವಿನಿ ನಿರಂಜನ ಮತ್ತು ಸೀಮಂತಿನಿ ನಿರಂಜನ ಎಂಬ ಇಬ್ಬರು ಮಕ್ಕಳು. ಮಕ್ಕಳಿಬ್ಬರೂ ಲೇಖಕಿಯರಾಗಿ ಹೆಸರು ಗಳಿಸಿದ್ದಾರೆ. ಕಾಸರಗೋಡು ಮಹಿಳಾ ಸಮ್ಮೇಳನ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದ ಅನುಪಮಾಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ವಾರಪತ್ರಿಕೆಯೊಂದರಲ್ಲಿ ಬರೆದಿದ್ದ ತಮ್ಮ ಸಾವು ಒಳಗೆ ಬರಬಹುದೇ ಎಂದಾಗ, ತಡಿ ಸ್ವಲ್ಪ ಕೆಲಸವಿದೆ ಎಂದೆ ಶೀರ್ಷಿಕೆಯ ಲೇಖನವೊಂದಕ್ಕೆ ಅನುವೆನ್ನುವಂತೆ ತಾವು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿದ್ದ ಸಮಯದಲ್ಲಿಯೂ Anupama ಬರವಣಿಗೆ ನಿಲ್ಲಿಸಲಿಲ್ಲ.
ವೈದ್ಯಕೀಯ ಅಥವಾ ಸಾಹಿತ್ಯ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತ್ಯಜಿಸಿ ಅಂದರೆ ನೀವು ಯಾವುದನ್ನು ಬಿಡ್ತೀರಿ ಅಂತ. ನಾನು ಯಾವುದನ್ನೂ ಬಿಡೋದಿಲ್ಲ, ಯಾಕೆಂದರೆ ಎರಡರ ಬಗ್ಗೆನೂ ನನಗೆ ತುಂಬ ಪ್ರೀತಿ ಅಂದಿದ್ದೆ. ವೈದ್ಯರು ಪಟ್ಟು ಬಿಡಲಿಲ್ಲ. ಇರ್ಬೋದು, ಆದರೆ ಎರಡರಲ್ಲಿ ಒಂದನ್ನು ಬಿಡಲೇಬೇಕಾದಾಗ ಯಾವುದನ್ನು ಬಿಡ್ತೀರಿ ಅಂತಂದರು. ನಾನು ಸ್ವಲ್ಪ ಯೋಚಿಸಿ ಬಹುಶಃ ವೈದ್ಯಕೀಯವನ್ನೇ ಅಂತಂದಿದ್ದೆ.
ಮುಂದೊಮ್ಮೆ ಆ ಮಾತು ನಿಜ ಆಯಿತು. ಅನಾರೋಗ್ಯದಿಂದ ನಾನು ವೃತ್ತಿ ಬಿಡಬೇಕಾಗಿ ಬಂದಾಗ ನಾನು ಅಪಾರ ವ್ಯಾಕುಲಕ್ಕೀಡಾದೆ. ಆದರೆ ಸಾಹಿತ್ಯ ಸಿಂಚನ ಆ ನೋವುಗಳನ್ನು ಮಾಯಿಸ್ತು.
ಸಾವಿರದ ಒಂಬೈನೂರ ತೊಂಬತ್ತೊಂದು ಫೆಬ್ರವರಿ ಹದಿನೈದರಂದು ಕೊನೆಯುಸಿರೆಳೆಯುವವರೆಗೂ ಸಾಹಿತ್ಯ ಕೆಲಸದಲ್ಲಿ ನಿರತರಾಗಿದ್ದರು. Doctor Anupama ಅವರ ಕಾದಂಬರಿಗಳು ಪ್ರಗತಿಪರ ಧೋರಣೆ, ಬಂಡಾಯ ಮನೋಭಾವದಿಂದ ಕೂಡಿದ್ದು ಬದುಕಿನ ಅನುಭವಗಳನ್ನು ಓದುಗರ ಮುಂದಿಡುತ್ತವೆ. ಮನೋವಿಶ್ಲೇಷಣೆ, ವೈಚಾರಿಕತೆ, ಮಾನವ ಸಂಬಂಧಗಳ ಚಿತ್ರಣಗಳು ಇವರ ಕೃತಿಗಳ ಮೂಲಸಾರ. ಸಹೃದಯ ಮನೋಭಾವ, ಸೃಜನಶೀಲ, ಜನಾನುರಾಗಿಯಾಗಿ ವೈದ್ಯ ವೃತ್ತಿ ಮತ್ತು ಸಾಹಿತ್ಯದ ಪ್ರವೃತ್ತಿಯನ್ನು ಸಮರ್ಥವಾಗಿ ನಿಭಾಯಿಸಿದ Doctor Anupama Niranjana ಕನ್ನಡ ಸಾಹಿತ್ಯ ಲೋಕ ಕಂಡ ವಿಶಿಷ್ಟ ಸಾಹಿತಿ.
ನೆನಪುಗಳು ವ್ಯಕ್ತಿಯನ್ನು ಮಾಗಿಸುತ್ತವೆ, ಮಾರ್ದವಗೊಳಿಸುತ್ತವೆ. ಬದುಕಿನ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಲು ಮನವನ್ನು ಅನುಗುಳಿಸುತ್ತದೆ. ಇಷ್ಟೇ ಅಲ್ಲದೆ ನಡೆದು ಬಂದ ದಾರಿಯ ನೆಲೆಯಿಂದ ಹೊಸ ಸಾಧನೆಗಳತ್ತ ಜಿಗಿಯೋದಕ್ಕೆ ಅದು ಸದಾ ಪ್ರೇರೇಪಿಸುತ್ತಲೇ ಇರ್ತದೆ.